Hi everyone, welcome back to my channel. ಈ last minute P D O exam ಪ್ರಿಪ್ರೇಷನ್ಗೆ ಇದರಲ್ಲಿ ಟಾಪ್ ಫಿಫ್ಟಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ನೋಡಿ. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ವಾರ್ಡ್ ಸಭೆ ಕರೆಯಲು ವಿಫಲನಾದಾಗ ವಾರ್ಡಿನ ಚುನಾಯಿತ ಸದಸ್ಯರು ದಂಡದ ಮೊತ್ತವನ್ನು ಈ ಕೆಳಗಿನ ಯಾವುದಕ್ಕೆ ಸಂದಾಯ ಮಾಡಬೇಕು? ಆಪ್ಷನ್ಸ್: ತಾಲೂಕಿನ ಖಜಾನೆ, ಜಿಲ್ಲಾ ಖಜಾನೆ, ಗ್ರಾಮ ಪಂಚಾಯಿತಿ ನಿಧಿ, ತಾಲೂಕು ಪಂಚಾಯಿತಿ. ಉತ್ತರ ಗ್ರಾಮ ಪಂಚಾಯಿತಿ ನಿಧಿ. ಮುಂದಿನ ಪ್ರಶ್ನೆ, ಗ್ರಾಮ ಸಭಾದ ಸಭೆಯ ಅಧ್ಯಕ್ಷತೆಯನ್ನು ಈ ಕೆಳಗಿನ ಯಾರು ವಹಿಸುತ್ತಾರೆ? ಆಪ್ಷನ್ಸ್: ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷರು, ಪಿಡಿಒ, ಸ್ಥಾಯಿ ಸಮಿತಿಯ ಅಧ್ಯಕ್ಷ, ಆ ಗ್ರಾಮದಿಂದ ಆಯ್ಕೆಯಾದ ಸದಸ್ಯರು. ಉತ್ತರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷ. ಮುಂದಿನ ಪ್ರಶ್ನೆ, ಗ್ರಾಮ ಸಭೆಯನ್ನು ಕರೆಯಲು ಕನಿಷ್ಠ ಎಷ್ಟು ದಿನಗಳ ಮುಂಚಿತವಾಗಿ ಸಾರ್ವಜನಿಕ ಸೂಚನೆ ನೀಡಬೇಕು? ಆಪ್ಷನ್ಸ್: ಒಂದು ವಾರ, ಮೂರು ವಾರ, ಎರಡು ವಾರ, ಒಂದು ತಿಂಗಳು. ಉತ್ತರ ಎರಡು ವಾರ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಪ್ರದೇಶಕ್ಕೆ ಸಂಬಂಧಿಸಿದ ರಾಜ್ಯ ಸರ್ಕಾರದ ಸಾಮಾನ್ಯ ಆದೇಶ ಅಥವಾ ವಿಶೇಷ ಆದೇಶಕ್ಕೆ ಒಳಪಟ್ಟು ಘೋಷಣೆ ಮಾಡುವವರು ಯಾರು? Options: deputy commissioner, commissioner, assistant commissioner, ಚುನಾವಣಾ ಆಯೋಗ. ಉತ್ತರ ಡೆಪ್ಯೂಟಿ ಕಮಿಷನರ್. ಮುಂದಿನ ಪ್ರಶ್ನೆ, ಒಂದು ಪಂಚಾಯಿತಿ ಪ್ರದೇಶದ ಕೇಂದ್ರ ಸ್ಥಾನವನ್ನು ಘೋಷಿಸುವ ಅಧಿಕಾರವನ್ನು ಈ ಕೆಳಗಿನವರು ಹೊಂದಿರುತ್ತಾರೆ. ಆಪ್ಷನ್ಸ್: ಕಮಿಷನರ್, ಅಸಿಸ್ಟೆಂಟ್ ಕಮಿಷನರ್, ಚುನಾವಣಾ ಆಯೋಗ, ಡೆಪ್ಯೂಟಿ ಕಮಿಷನರ್. ಉತ್ತರ ಡೆಪ್ಯೂಟಿ ಕಮಿಷನರ್. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಚುನಾವಣಾ ಕಾರ್ಯವಿಧಾನವು ಈ ಕೆಳಕಂಡಂತೆ ನಡೆಯುತ್ತದೆ. ಆಪ್ಷನ್ಸ್: ಪಕ್ಷಗಳ ಆಧಾರದ ಚುನಾವಣೆ, ಪಕ್ಷರಹಿತ ಚುನಾವಣೆ, ರಾಷ್ಟ್ರೀಯ ಪಕ್ಷ ಆಧಾರಿತ ಚುನಾವಣೆ, ಸ್ಥಳೀಯ ಪಕ್ಷಗಳ ಆಧಾರಿತ ಚುನಾವಣೆ. ಉತ್ತರ ಪಕ್ಷರಹಿತ ಚುನಾವಣೆ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ಆಡಳಿತ ಸಮಿತಿ ಅಥವಾ ಆಡಳಿತ ಅಧಿಕಾರಿಯ ಅಧಿಕಾರ ಅವಧಿಯು ಈ ಕೆಳಕಂಡಂತೆ ಇರುತ್ತದೆ. ಆಪ್ಷನ್ಸ್: ಗರಿಷ್ಠ ಆರು ತಿಂಗಳು, ಗರಿಷ್ಠ ಒಂಬತ್ತು ತಿಂಗಳು, ಗರಿಷ್ಠ ಹನ್ನೆರಡು ತಿಂಗಳು, ಗರಿಷ್ಠ ಮೂರು ತಿಂಗಳು. ಉತ್ತರ ಗರಿಷ್ಠ ಆರು ತಿಂಗಳು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಮತದಾರರ ಪಟ್ಟಿಯನ್ನು ಗ್ರಾಮ ಪಂಚಾಯಿತಿಯ ಮತದಾರರ ಪಟ್ಟಿ ಎಂದು ಭಾವಿಸತಕ್ಕದ್ದು? ಆಪ್ಷನ್ಸ್: ಜಿಲ್ಲಾ ಪಂಚಾಯಿತಿಯ ಮತದಾರರ ಪಟ್ಟಿ, ಲೋಕಸಭಾ ಕ್ಷೇತ್ರದ ಮತದಾರರ ಪಟ್ಟಿ, ತಾಲೂಕು ಪಂಚಾಯಿತಿ ಮತದಾರರ ಪಟ್ಟಿ, ವಿಧಾನಸಭಾ ಕ್ಷೇತ್ರದ ಮತದಾರರ ಪಟ್ಟಿ. ಉತ್ತರ ಜಿಲ್ಲಾ ಪಂಚಾಯಿತಿಯ ಮತದಾರರ ಪಟ್ಟಿ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಮತದಾರರ ಪಟ್ಟಿಯನ್ನು ಈ ಕೆಳಗಿನ ಯಾರು ಸಿದ್ಧಪಡಿಸುತ್ತಾರೆ? ಆಪ್ಷನ್ಸ್: ತಹಶೀಲ್ದಾರರು, ಅಸಿಸ್ಟೆಂಟ್ ಕಮಿಷನರ್, ಡೆಪ್ಯೂಟಿ ಕಮಿಷನರ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ. ಉತ್ತರ ತಹಶೀಲ್ದಾರರು. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಮತದಾರರ ಪಟ್ಟಿಯು ಈ ಕೆಳಗಿನ ಯಾರ ಬಳಿ ಇರುತ್ತದೆ? ಆಪ್ಷನ್ಸ್: ತಹಶೀಲ್ದಾರರು, ಪಿಡಿಒ ಅಥವಾ ಕಾರ್ಯದರ್ಶಿ, ಅಸಿಸ್ಟೆಂಟ್ ಕಮಿಷನರ್, ಡೆಪ್ಯೂಟಿ ಕಮಿಷನರ್. ಉತ್ತರ ಪಿಡಿಒ ಅಥವಾ ಕಾರ್ಯದರ್ಶಿ. ಮುಂದಿನ ಪ್ರಶ್ನೆ, ತಾಲೂಕು ಪಂಚಾಯಿತಿಯನ್ನು ವಿಸರ್ಜಿಸಬಹುದಾದ ಅಧಿಕಾರವನ್ನು ಹೊಂದಿರುವವರು ಯಾರು? ಆಪ್ಷನ್ಸ್: ಡೆಪ್ಯೂಟಿ ಕಮಿಷನರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಜಿಲ್ಲಾ ಪಂಚಾಯಿತಿ, ರಾಜ್ಯ ಸರ್ಕಾರ. ಉತ್ತರ ರಾಜ್ಯ ಸರ್ಕಾರ. ಮುಂದಿನ ಪ್ರಶ್ನೆ, ಒಬ್ಬ ಚುನಾಯಿತ ಪ್ರತಿನಿಧಿಯು ತನ್ನ ಚುನಾವಣಾ ವೆಚ್ಚವನ್ನು ವಿವರ ವಿವರವನ್ನು ಯಾರಿಗೆ ಸಲ್ಲಿಸುತ್ತಾನೆ? ಆಪ್ಷನ್ಸ್: ರಾಜ್ಯ ಚುನಾವಣಾ ಆಯುಕ್ತರು, ಡೆಪ್ಯೂಟಿ ಕಮಿಷನರ್, ರಿಟರ್ನಿಂಗ್ ಆಫೀಸರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಉತ್ತರ ರಿಟರ್ನಿಂಗ್ ಆಫೀಸರ್ಗೆ. ಮುಂದಿನ ಪ್ರಶ್ನೆ, ಗ್ರಾಮ ಮಟ್ಟದಲ್ಲಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಹೆಚ್ಚುವರಿ ಪೋಷಣೆಯನ್ನು ಒದಗಿಸುವ ಸಂಸ್ಥೆ ಯಾವುದು? ಆಪ್ಷನ್ಸ್: ಉಪಕೇಂದ್ರ, ರೇಷನ್ ಅಂಗಡಿ, ಅಂಗನವಾಡಿ, ಬಾಲವಾಡಿ. ಉತ್ತರ ಅಂಗನವಾಡಿ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು? Options: Y V Reddy, Balwantrai Mehta, M K Gandhi, Jayaprakash Narayan. ಉತ್ತರ ಎಂ ಕೆ ಗಾಂಧಿ. ಮುಂದಿನ ಪ್ರಶ್ನೆ, ಇತರ ಹಿಂದುಳಿದ ವರ್ಗಗಳಿಗೆ ತಾಲೂಕು ಪಂಚಾಯಿತಿ ಸದಸ್ಯತ್ವದಲ್ಲಿ ನೀಡಲಾದ ಮೀಸಲಾತಿಯ ಪ್ರಮಾಣವು ಒಟ್ಟು ಸದಸ್ಯರ ಎಷ್ಟು ಪ್ರಮಾಣವಾಗಿದೆ? ಆಪ್ಷನ್ಸ್: ಮೂರನೇ ಒಂದರಷ್ಟು, ನಾಲ್ಕನೇ ಒಂದರಷ್ಟು, ಎರಡನೇ ಒಂದರಷ್ಟು, ಮೂರನೇ ಎರಡರಷ್ಟು. ಉತ್ತರ ಮೂರನೇ ಒಂದರಷ್ಟು. ಮುಂದಿನ ಪ್ರಶ್ನೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ಮೂರರ ಯಾವ ಸೆಕ್ಷನ್ ಅಡಿಯಲ್ಲಿ ಗ್ರಾಮ ಪಂಚಾಯಿತಿಗಳು ವಿಧಿಸಬಹುದಾದ ತೆರಿಗೆ ಮತ್ತು ದರಗಳನ್ನು ಪರಿಷ್ಕರಣೆ ಅವಕಾಶ ಮಾಡಲ್ಪಟ್ಟಿದೆ? ಆಪ್ಷನ್ಸ್: ನೂರ ತೊಂಬತ್ತೊಂಬತ್ತು ಎ ಅನುಸೂಚಿ ಒಂದು, ನೂರ ತೊಂಬತ್ತೊಂಬತ್ತು ಎ ಅನುಸೂಚಿ ಎರಡು, ನೂರ ತೊಂಬತ್ತೊಂಬತ್ತು ಎ ಅನುಸೂಚಿ ನಾಲ್ಕು, ನೂರ ತೊಂಬತ್ತೊಂಬತ್ತು ಎ ಅನುಸೂಚಿ ಐದು. ಉತ್ತರ ನೂರ ತೊಂಬತ್ತೊಂಬತ್ತು ಎ ಅನುಸೂಚಿ ನಾಲ್ಕು. ಮುಂದಿನ ಪ್ರಶ್ನೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ಮೂರರ ಯಾವ ಸೆಕ್ಷನ್ ಅಡಿಯಲ್ಲಿ ಸರಿಹೊಂದಿಸಲಾಗದ, ಮರುಪಡೆಯಲಾಗದ ಮೊತ್ತವನ್ನು ಮನ್ನಾ ಮಾಡುವ ಅಧಿಕಾರವನ್ನು ಗ್ರಾಮ ಪಂಚಾಯಿತಿ ಹೊಂದಿರುತ್ತದೆ? ಆಪ್ಷನ್ಸ್: ಸೆಕ್ಷನ್ ಎರಡುನೂರ ಐವತ್ತೈದು, ಸೆಕ್ಷನ್ ಎರಡುನೂರ ಎಪ್ಪತ್ತೈದು, ಸೆಕ್ಷನ್ ಎರಡುನೂರ ಅರವತ್ತೈದು, ಸೆಕ್ಷನ್ ಎರಡುನೂರ ನಲವತ್ತೈದು. ಉತ್ತರ ಸೆಕ್ಷನ್ ಎರಡುನೂರ ನಲವತ್ತೈದು. ಮುಂದಿನ ಪ್ರಶ್ನೆ, ಅಕ್ಟೋಬರ್ ಎರಡ್ ಸಾವಿರದ ಹದಿನಾರರ ವೇಳೆಗೆ ಭಾರತದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಒಳಗೊಂಡಿರುವ ಒಟ್ಟು ಜಿಲ್ಲೆಗಳ ಸಂಖ್ಯೆಯು ಎಷ್ಟು? ಆಪ್ಷನ್ಸ್: ಆರುನೂರ ಅರವತ್ತು ಜಿಲ್ಲೆಗಳು, ಆರುನೂರ ಅರವತ್ತೊಂದು ಜಿಲ್ಲೆಗಳು, ಆರುನೂರ ಅರವತ್ತೈದು ಜಿಲ್ಲೆಗಳು, ಆರುನೂರ ಐವತ್ತೈದು ಜಿಲ್ಲೆಗಳು. ಉತ್ತರ ಆರುನೂರ ಅರವತ್ತೊಂದು ಜಿಲ್ಲೆಗಳು. ಮುಂದಿನ ಪ್ರಶ್ನೆ.
ಸಂವಿಧಾನದ ಯಾವ ಭಾಗವು ಪಂಚಾಯಿತಿಗಳ ವಹಿವಾಟಿನ ಬಗೆಗಿನ ವಿವರಗಳನ್ನು ಒಳಗೊಂಡಿರುತ್ತದೆ? ಆಪ್ಷನ್ಸ್ ಭಾಗ ಒಂಬತ್ತು, ಭಾಗ ಹತ್ತು, ಭಾಗ ಹನ್ನೊಂದು, ಭಾಗ ಎಂಟು. ಉತ್ತರ ಭಾಗ ಒಂಬತ್ತು. ಮುಂದಿನ ಪ್ರಶ್ನೆ, ಒಬ್ಬ ಜಿಲ್ಲಾ ಪಂಚಾಯಿತಿ ಸದಸ್ಯನು ತನ್ನ ರಾಜೀನಾಮೆಯನ್ನು ಯಾರಿಗೆ ನೀಡಬೇಕು? ಆಪ್ಷನ್ಸ್ ಸಿಇಒ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ, ಜಿಲ್ಲಾ ಪಂಚಾಯಿತಿ ಕಮಿಷನರ್. ಉತ್ತರ ಅಧ್ಯಕ್ಷ, ಜಿಲ್ಲಾ ಪಂಚಾಯಿತಿ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ಸದಸ್ಯತ್ವದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗಗಳು ಹಾಗೂ ಮಹಿಳೆಯರಿಗೆ ನೀಡಲಾದ ಮೀಸಲಾತಿಯು ಪ್ರಮಾಣವು ಎಷ್ಟಕ್ಕೆ ಮೀರಬಾರದು? ಆಪ್ಷನ್ಸ್ ಐವತ್ತು ಪರ್ಸೆಂಟ್, ನಲವತ್ತು ಪರ್ಸೆಂಟ್, ಅರವತ್ತೇಳು ಪರ್ಸೆಂಟ್, ಮೂವತ್ತ್ಮೂರು ಪರ್ಸೆಂಟ್. ಉತ್ತರ ಐವತ್ತು ಪರ್ಸೆಂಟ್. ಮುಂದಿನ ಪ್ರಶ್ನೆ, ಮೈಸೂರು ಗ್ರಾಮ ಪಂಚಾಯಿತಿ ಮತ್ತು ಸ್ಥಳೀಯ ಬೋರ್ಡ್ಗಳ ಕಾಯ್ದೆಯನ್ನು ಅಂಗೀಕರಿಸಿದ ವರ್ಷ ಯಾವುದು? ಆಪ್ಷನ್ಸ್ ಹತ್ತೊಂಬತ್ತು ನೂರ ಐವತ್ತೊಂದು, ಹತ್ತೊಂಬತ್ತು ನೂರ ಐವತ್ತೇಳು, ಹತ್ತೊಂಬತ್ತು ನೂರ ಐವತ್ತೈದು, ಹತ್ತೊಂಬತ್ತು ನೂರ ಐವತ್ತೊಂಬತ್ತು. ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂಬತ್ತು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ರಾಜ್ಯದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಯಲ್ಲಿದೆ? ಆಪ್ಷನ್ಸ್ ಮಣಿಪುರ್, ಮೇಘಾಲಯ, ನಾಗಾಲ್ಯಾಂಡ್, ಮಿಜೋರಾಂ. ಉತ್ತರ ಮಣಿಪುರ್. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯತ್ನಲ್ಲಿ ಇಬ್ಬರು ಅಭ್ಯರ್ಥಿಗಳು ಸಮಾನ ಮತಗಳನ್ನು ಪಡೆದಾಗ ಅಭ್ಯರ್ಥಿಯ ಆಯ್ಕೆಯಲ್ಲಿ ಅನುಸರಿಸಲಾಗುವ ಪದ್ಧತಿ ಏನೆಂದರೆ? ಆಪ್ಷನ್ಸ್ ಮರುಚುನಾವಣೆ, ಲಾಟರಿ ಮೂಲಕ, ಡೆಪ್ಯೂಟಿ ಕಮಿಷನರ್ ರವರ ನಿರ್ಧಾರದಂತೆ, ರಿಟರ್ನಿಂಗ್ ಆಫೀಸರ್ ರವರ ನಿರ್ಧಾರದಂತೆ. ಉತ್ತರ ಲಾಟರಿ ಮೂಲಕ. ಮುಂದಿನ ಪ್ರಶ್ನೆ, ತಾಲೂಕು ಪಂಚಾಯಿತಿಯ ವಿಶೇಷ ಸಭೆಯ ಸೂಚನೆಯನ್ನು ಕನಿಷ್ಠ ಎಷ್ಟು ದಿನಗಳ ಮುಂಚಿತ ನೀಡಬೇಕು? ಆಪ್ಷನ್ಸ್ ಹದಿನೈದು ದಿನಗಳ ಮುಂಚೆ, ಹತ್ತು ದಿನಗಳು, ಏಳು ದಿನಗಳು, ಎಂಟು ದಿನಗಳು. ಉತ್ತರ ಏಳು ದಿನಗಳು. ಮುಂದಿನ ಪ್ರಶ್ನೆ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ ಮೀಸಲಾತಿ ಎಂಬುದು ಏನನ್ನು ಖಾತರಿಪಡಿಸಲು ಉದ್ದೇಶಿಸುತ್ತದೆ? ಆಪ್ಷನ್ಸ್ ಮಹಿಳೆಯ ಆರ್ಥಿಕ ಕಲ್ಯಾಣ, ಲಿಂಗಾಭಿವೃದ್ಧಿ, ಸಾರ್ವಜನಿಕ ಜೀವನದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ, ಶಿಕ್ಷಣದ ಅಭಿವೃದ್ಧಿ. ಉತ್ತರ ಸಾರ್ವಜನಿಕ ಜೀವನದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ. ಮುಂದಿನ ಪ್ರಶ್ನೆ, ತಾಲೂಕು ಪಂಚಾಯಿತಿ ಸದಸ್ಯರ ಅಧಿಕಾರಾವಧಿಯು ಎಷ್ಟು? ಆಪ್ಷನ್ಸ್ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ. ಉತ್ತರ ಐದು ವರ್ಷಗಳು. ಮುಂದಿನ ಪ್ರಶ್ನೆ, ಗ್ರಾಮೀಣ ಪ್ರದೇಶದಲ್ಲಿ ಪೂರೈಸಬೇಕಾದ ಕುಡಿಯುವ ನೀರಿನ ಕನಿಷ್ಠ ಪ್ರಮಾಣವನ್ನು ದಿನವೊಂದಕ್ಕೆ ಎಷ್ಟು ನಿಗದಿಪಡಿಸಲಾಗಿದೆ?
ಆಪ್ಷನ್ಸ್: ತಲಾ ನಲವತ್ತು ಲೀಟರ್ಗಳು, ತಲಾ ಐವತ್ತೈದು ಲೀಟರ್ಗಳು, ತಲಾ ಅರವತ್ತು ಲೀಟರ್ಗಳು, ತಲಾ ಐವತ್ತು ಲೀಟರ್ಗಳು. ಉತ್ತರ ತಲಾ ನಲವತ್ತು ಲೀಟರ್ಗಳು. ಮುಂದಿನ ಪ್ರಶ್ನೆ, ಯಾವುದಾದರೂ ಕಾರಣಕ್ಕಾಗಿ ಒಂದು ತಾಲೂಕು ಪಂಚಾಯಿತಿಯ ಸಮಿತಿಯು ವಿಸರ್ಜಿಸಲ್ಪಟ್ಟರೆ ಎಷ್ಟು ತಿಂಗಳೊಳಗೆ ಮರು ಚುನಾವಣೆ ನಡೆಯತಕ್ಕದ್ದು? ಆಪ್ಷನ್ಸ್: ಮೂರು ತಿಂಗಳು, ಐದು ತಿಂಗಳು, ಆರು ತಿಂಗಳು, ಎರಡು ತಿಂಗಳು. ಉತ್ತರ ಆರು ತಿಂಗಳು. ಮುಂದಿನ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಗೆ ಮುಖ್ಯ ಯೋಜನಾಧಿಕಾರಿಯನ್ನು ನೇಮಿಸುವವರು ಯಾರು? ಆಪ್ಷನ್ಸ್: ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಡೆಪ್ಯೂಟಿ ಕಮಿಷನರ್, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ. ಉತ್ತರ ರಾಜ್ಯ ಸರ್ಕಾರ. ಮುಂದಿನ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಯ ಜಿಲ್ಲಾ ಯೋಜನಾ ಸಮಿತಿಯ ಅಧ್ಯಕ್ಷರು ಯಾರು? ಆಪ್ಷನ್ಸ್: ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಡೆಪ್ಯೂಟಿ ಕಮಿಷನರ್, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಮುಖ್ಯ ಯೋಜನಾ ಅಧಿಕಾರಿ. ಉತ್ತರ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರು. ಮುಂದಿನ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಲೆಕ್ಕಾಧಿಕಾರಿಯ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳ ಕುರಿತು ಎಲ್ಲಿ ವಿವರಿಸಲಾಗಿದೆ ಎಂದರೆ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತಾರರ ಇಪ್ಪತ್ತೈದು ಮತ್ತು ಮೂವತ್ತನೇ ವಿಧಿಗಳಲ್ಲಿ, ಕರ್ನಾಟಕ ಪಂಚಾಯತ್ ರಾಜ್ ಹತ್ತೊಂಬತ್ತು ನೂರ ತೊಂಬತ್ತಾರರ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ವಿಧಿಗಳಲ್ಲಿ, ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತಾರರ ಇಪ್ಪತ್ತಾರು ಮತ್ತು ಇಪ್ಪತ್ತೊಂಬತ್ತನೇ ವಿಧಿಗಳಲ್ಲಿ, ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತಾರರ ಇಪ್ಪತ್ತೈದು ಮತ್ತು ಇಪ್ಪತ್ತೇಳರ ವಿಧಿಗಳಲ್ಲಿ. ಉತ್ತರ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತಾರರ ಇಪ್ಪತ್ತೈದು ಮತ್ತು ಮೂವತ್ತನೇ ವಿಧಿಗಳಲ್ಲಿ. ಮುಂದಿನ ಪ್ರಶ್ನೆ, ಮಧ್ಯಕಾಲೀನ ಗ್ರಾಮ ಪಂಚಾಯಿತಿಯ ರಚನಾ ನಂತರ ಹೊಸ ಗ್ರಾಮ ಪಂಚಾಯಿತಿಯ ರಚನೆಗೆ ಇರುವ ಗರಿಷ್ಠ ಕಾಲಾವಧಿಯು ಎಷ್ಟು? ಆಪ್ಷನ್ಸ್: ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು. ಉತ್ತರ ಆರು ತಿಂಗಳು. ಮುಂದಿನ ಪ್ರಶ್ನೆ, ಪಂಚಾಯತ್ ಪ್ರದೇಶದಲ್ಲಿ ನಿರ್ದಿಷ್ಟ ಅವಧಿಯಲ್ಲಿ ಒಟ್ಟಾರೆ ಅಭಿವೃದ್ಧಿಯನ್ನು ಸಾಧಿಸುವುದಕ್ಕಾಗಿ ತಯಾರಿಸಲಾದ ಯೋಜನೆಯು ಯಾವುದು? ಆಪ್ಷನ್ಸ್: ಪಂಚವಾರ್ಷಿಕ ಯೋಜನೆ, ದೀರ್ಘಾವಧಿ ಯೋಜನೆ, ಮುನ್ನೋಟ ದಾಖಲೆ, ಗ್ರಾಮ ಯೋಜನೆ. ಉತ್ತರ ಮುನ್ನೋಟ ದಾಖಲೆ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ತನ್ನ ರಾಜೀನಾಮೆಯನ್ನು ಯಾರಿಗೆ ಸಲ್ಲಿಸಬೇಕು? Options: assistant commissioner, deputy commissioner, C E O ಜಿಲ್ಲಾ ಪಂಚಾಯತ್, ಇಒ ತಾಲೂಕು ಪಂಚಾಯಿತಿ. ಉತ್ತರ ಅಸಿಸ್ಟೆಂಟ್ ಕಮಿಷನರ್. ಮುಂದಿನ ಪ್ರಶ್ನೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ಮೂರರ ಯಾವ ಸೆಕ್ಷನ್ನಲ್ಲಿ ಜಿಲ್ಲಾ ಪಂಚಾಯಿತಿಯ ಬಾಕಿ ಹಿಂಪಡೆಯುವ ಕ್ರಮವನ್ನು ಪ್ರಸ್ತಾಪಿಸಲಾಗಿದೆ? ಆಪ್ಷನ್ಸ್: ಸೆಕ್ಷನ್ ಎರಡುನೂರ ಅರವತ್ನಾಲ್ಕು, ಸೆಕ್ಷನ್ ಎರಡುನೂರ ಅರವತ್ತೈದು, ಸೆಕ್ಷನ್ ಎರಡುನೂರ ಎಪ್ಪತ್ತು, ಸೆಕ್ಷನ್ ಎರಡುನೂರ ಅರವತ್ತು. ಉತ್ತರ ಸೆಕ್ಷನ್ ಎರಡುನೂರ ಅರವತ್ತೈದು. ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ತೊಂಬತ್ಮೂರರ ಗ್ರಾಮ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆಯ ಯಾವ ಅನುಸೂಚಿಯ ಅನುಸಾರ ಪಂಚಾಯಿತಿಗಳು ತಮ್ಮ ಸ್ವಂತ ನಿಧಿಯನ್ನು ಸಂಗ್ರಹಿಸಬಹುದು? ಆಪ್ಷನ್ಸ್: ಐದನೇ ಅನುಸೂಚಿ, ಆರನೇ ಅನುಸೂಚಿ, ಏಳನೇ ಅನುಸೂಚಿ, ನಾಲ್ಕನೇ ಅನುಸೂಚಿ. ಉತ್ತರ ನಾಲ್ಕನೇ ಅನುಸೂಚಿ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪಿಡಿಒನ ಕಾರ್ಯವಲ್ಲ? ಆಪ್ಷನ್ಸ್: ಲೆಕ್ಕಪತ್ರಗಳ ನಿರ್ವಹಣೆ, ದಾಖಲೆಗಳ ನಿರ್ವಹಣೆ, ಹಣಕಾಸು ಮಾಹಿತಿ ನೀಡಿಕೆ, ವಾಣಿಜ್ಯ ಲೈಸೆನ್ಸ್ ನೀಡಿಕೆ. ಉತ್ತರ ವಾಣಿಜ್ಯ ಲೈಸೆನ್ಸ್ ನೀಡಿಕೆ. ಮುಂದಿನ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಯಲ್ಲಿ ಎಷ್ಟು ಸ್ಥಾಯಿ ಸಮಿತಿಗಳಿಗೆ ಅವಕಾಶವಿರುತ್ತದೆ? ಆಪ್ಷನ್ಸ್: ಐದು, ನಾಲ್ಕು, ಮೂರು, ಆರು. ಉತ್ತರ ಐದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿಯು ಅನುಷ್ಠಾನಗೊಳಿಸುವುದಿಲ್ಲ? ಆಪ್ಷನ್ಸ್: ಇಂದಿರಾ ಆವಾಸ್ ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ, ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆ, ಭಾಗ್ಯ ಜ್ಯೋತಿ ಯೋಜನೆ. ಉತ್ತರ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ರಚನೆ ರಚನೆಯನ್ನು ಘೋಷಣೆ ಮಾಡುವವರು ಯಾರು? Options: deputy commissioner, assistant commissioner, ಅಧ್ಯಕ್ಷರು ಜಿಲ್ಲಾ ಪಂಚಾಯಿತಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯಿತಿ. ಉತ್ತರ ಡೆಪ್ಯೂಟಿ ಕಮಿಷನರ್. ಮುಂದಿನ ಪ್ರಶ್ನೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ಮೂರರ ಯಾವ ಸೆಕ್ಷನ್ ಪ್ರಕಾರ ಗ್ರಾಮ ಪಂಚಾಯಿತಿಯು ತನ್ನ ಸ್ವತ್ತನ್ನು ಸ್ವಾಧೀನಪಡಿಸುವುದು, ಹಿಡಿತದಲ್ಲಿ ಇಡುವುದು ಮತ್ತು ವಿಲೆ ಮಾಡಬಹುದು? ಆಪ್ಷನ್ಸ್: ಸೆಕ್ಷನ್ ಎರಡುನೂರ ಒಂಬತ್ತು, ಸೆಕ್ಷನ್ ನೂರ ಒಂಬತ್ತು, ಸೆಕ್ಷನ್ ಎರಡುನೂರ ಹತ್ತೊಂಬತ್ತು, ಸೆಕ್ಷನ್ ನೂರ ಹತ್ತೊಂಬತ್ತು. ಉತ್ತರ ಸೆಕ್ಷನ್ ಎರಡುನೂರ ಒಂಬತ್ತು. ಮುಂದಿನ ಪ್ರಶ್ನೆ, ಕೆಳಗಿನ ಯಾವುದು ಗ್ರಾಮ ಸ್ವರಾಜ್ನ ಅಂಗವಲ್ಲ? ಆಪ್ಷನ್ಸ್: ವಾರ್ಡ್ ಸಭಾ, ಗ್ರಾಮ ಸಭಾ, ಜನವಸತಿ ಸಭಾ, ಸಾಮಾನ್ಯ ಸಭೆ. ಉತ್ತರ ಸಾಮಾನ್ಯ ಸಭೆ. ಮುಂದಿನ ಪ್ರಶ್ನೆ, ಒಂದು ಗ್ರಾಮ ಪಂಚಾಯಿತಿಗೆ ಆಡಳಿತ ಅಧಿಕಾರಿಯನ್ನು ನೇಮಿಸಬಹುದಾದ ಗರಿಷ್ಠ ಅವಧಿಯು ಎಷ್ಟು? ಆಪ್ಷನ್ಸ್: ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳು, ಹನ್ನೆರಡು ತಿಂಗಳು. ಉತ್ತರ ಆರು ತಿಂಗಳುಗಳು. ಮುಂದಿನ ಪ್ರಶ್ನೆ, ತಾಲೂಕು ಪಂಚಾಯಿತಿಯಲ್ಲಿ ಸ್ಥಾಯಿ ಸಮಿತಿಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್ ಆರು, ಐದು, ನಾಲ್ಕು, ಮೂರು. ಉತ್ತರ ಮೂರು. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿಯಲ್ಲಿರದ ಆದರೆ ಜಿಲ್ಲಾ ಪಂಚಾಯಿತಿಯಲ್ಲಿ ಇರುವ ಇಬ್ಬರು ವಿಶೇಷ ಅಧಿಕಾರಿಗಳೆಂದರೆ? ಆಪ್ಷನ್ಸ್ ಮುಖ್ಯ ಯೋಜನಾ ಅಧಿಕಾರಿ ಮತ್ತು ಮುಖ್ಯ ಲೆಕ್ಕಾಧಿಕಾರಿ, ಮುಖ್ಯ ಪ್ರಾಜೆಕ್ಟ್ ಅಧಿಕಾರಿ ಮತ್ತು ಮುಖ್ಯ ಲೆಕ್ಕಾಧಿಕಾರಿ, ಮುಖ್ಯ ಕಾರ್ಯಕ್ರಮ ಅಧಿಕಾರಿ ಮತ್ತು ಮುಖ್ಯ ಲೆಕ್ಕಾಧಿಕಾರಿ, ಮುಖ್ಯ ಖಾಸಗಿ ಅಧಿಕಾರಿ ಮತ್ತು ಮುಖ್ಯ ಲೆಕ್ಕಾಧಿಕಾರಿ. ಉತ್ತರ ಮುಖ್ಯ ಯೋಜನಾಧಿಕಾರಿ ಮತ್ತು ಮುಖ್ಯ ಲೆಕ್ಕಾಧಿಕಾರಿ. ಮುಂದಿನ ಪ್ರಶ್ನೆ, ಎಷ್ಟು ಮೊತ್ತದ ಖರೀದಿಗಳಿಗೆ ಪಂಚಾಯಿತಿಗಳು ಟೆಂಡರ್ ಕರೆಯಬೇಕಾಗುತ್ತದೆ? ಆಪ್ಷನ್ಸ್ ಐವತ್ತು ಸಾವಿರ ರೂಪಾಯಿಗಿಂತ ಅಧಿಕ, ಎಪ್ಪತ್ತೈದು ಸಾವಿರ ರೂಪಾಯಿಗಿಂತ ಅಧಿಕ, ಒಂದು ಲಕ್ಷಕ್ಕಿಂತ ಅಧಿಕ, ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕಿಂತ ಅಧಿಕ. ಉತ್ತರ ಒಂದು ಲಕ್ಷಕ್ಕಿಂತ ಅಧಿಕ ರೂಪಾಯಿ. ಮುಂದಿನ ಪ್ರಶ್ನೆ, ಸಾಮಾನ್ಯವಾಗಿ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನು ಪ್ರತಿ ಎಷ್ಟು ಜನಸಂಖ್ಯೆಗೆ ಚುನಾಯಿಸಲ್ಪಡುತ್ತಾನೆ? ಆಪ್ಷನ್ಸ್ ನಾನೂರು ಜನಸಂಖ್ಯೆ, ಐನೂರು ಜನಸಂಖ್ಯೆ, ಆರುನೂರು ಜನಸಂಖ್ಯೆ, ನಾನೂರ ಐವತ್ತು ಜನಸಂಖ್ಯೆ. ಉತ್ತರ ನಾನೂರು ಜನಸಂಖ್ಯೆಗೆ. ಮುಂದಿನ ಪ್ರಶ್ನೆ, ಬಲ್ವಂತರಾಯ್ ಮೆಹ್ತಾ ಸಮಿತಿಯು ತನ್ನ ವರದಿಯನ್ನು ಸಲ್ಲಿಸಿದ ವರ್ಷ ಯಾವುದು? ಆಪ್ಷನ್ಸ್ ಹತ್ತೊಂಬತ್ತು ನೂರ ಐವತ್ತೊಂಬತ್ತು, ಹತ್ತೊಂಬತ್ತು ನೂರ ಎಪ್ಪತ್ತೆಂಟು, ಹತ್ತೊಂಬತ್ತು ನೂರ ಅರವತ್ತಾರು, ಹತ್ತೊಂಬತ್ತು ನೂರ ಎಂಬತ್ತು. ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂಬತ್ತು. ಮುಂದಿನ ಪ್ರಶ್ನೆ, S D M C school development and monitoring ಕಮಿಟಿಯ ಅಧ್ಯಕ್ಷರು ಯಾರು? ಆಪ್ಷನ್ಸ್ ಪಿಡಿಒ, ಶಾಲಾ ಮುಖ್ಯೋಪಾಧ್ಯಾಯರು, ಅಧ್ಯಕ್ಷರು ಗ್ರಾಮ ಪಂಚಾಯಿತಿ, ಅಧ್ಯಕ್ಷರು ಉತ್ಪಾದನಾ ಸಮಿತಿ. ಉತ್ತರ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.